ಬೇಕೇ ಬೇಕು, ಬೇಕೇ ಬೇಕು.
ವಿಳಂಬ ನೀತಿ ಸಾಕು, ವಿಳಂಬ ನೀತಿ ಸಾಕು. ವಾರ್ಡ್ ಸಮಿತಿ ನಮ್ಮ ಹಕ್ಕು, ವಾರ್ಡ್ ಸಮಿತಿ.
ವಾರ್ಡ್ ಸಮಿತಿ ಬಳಗಕ್ಕೆ, ವಾರ್ಡ್ ಸಮಿತಿ ಬಳಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಹೆಸರು ಜಗದೀಶ್ ಮಲ್ಲೇಶಪ್ಪ ಉಣಕಲ್ ಅಂತೇಳಿ. ನಾನು ವಲಯ ಕಚೇರಿ ಐದರ ಆ, ಏನು ಆ, ಸ- ಸಂಯೋಜಕ. ಆ, ನಮ್ಮ ಹುಬ್ಬಳ್ಳಿ ಧಾರವಾಡ ನಾಗರಿಕರ ವಾರ್ಡ್ ಸಮಿತಿ ಬಳಗಲಿಂತ್ರ ನಾನು ನೇಮಕ ಮಾಡ್ರಿ, ಕಾರ್ಪೊರೇಷನ್ ಅಂತ ಅಲ್ಲ. ನಾವಿದನ್ನು ಮೂರು ವರ್ಷಲಿಂತ್ರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆ, ವಾರ್ಡ್ ಸಮಿತಿ ಬಳಗ ಮಾಡಲಿ ಅಂತೇಳಿ ಹೋರಾ ಹೋರಾಟ ನಡ್ಸಾಕತ್ತಿದ್ವಿ. ಎರಡು ವರ್ಷ ಮಾತ್ರ ಕಂಪ್ಲೀಟಾಗಿ ನಾವು ಜೋರಾಗಿ ನಡ್ಸ್ಕೊಂಡು ಬಂದಿರಿ. ಎರಡು ವರ್ಷಲಿಂತ್ರ ಒಂದು ವರ್ಷ ನಾವು ಹಂಗೆ ಅವರು ಎಲ್ಲಿ ಕರೀತಾರೆ ಕಾರ್ಪೊರೇಷನ್ದವ್ರು ಅಲ್ಲಿ ಹೋಗಿ ಮೀಟಿಂಗ್ ಮಾಡೋದು, ಅವ್ರ ಜೊತೆ ಕುಂದ್ರದು ಮಾಡ್ಕೊತ ಬಂದ್ವಿ. ಒಂದು ವರ್ಷ ಅಲ್ಲಿ ಕಾಲಹರಣ ಮಾಡಿಸಿದ್ರು ನಮ್ಮ ಕೈಲಿಂದ. ಆಮೇಲೆ ಎರಡನೇ ವರ್ಷದಿಂದ ನಾವು ಸ್ವತಃ ನಾವು ನಿಂತ ನಮಗೆ ಬೆನ್ನೆಲುಬಾಗಿ ನಮಗೆ ಜನಾಗ್ರಹದವರು ಒಂದು ಸ್ವಲ್ಪ ನಮ್ಗೆ ಸಾಥ್ ಕೊಟ್ಟರು.
ಜನಾಗ್ರಹ ವೇದಿಕೆ ಇದೆ.
ಜನಾಗ್ರಹ ವೇದಿಕೆಲಿಂತ ನಮ್ಗೊಂದು ಸ್ವಲ್ಪ ಸಪೋರ್ಟ್ ಕೊಟ್ಟರು. ಅವ್ರಲಿಂತ್ರ ನಾವು ಜನಗಳ ಜೊತೆ ಕೂಡ್ಕೋಬೇಕು. ಆಮೇಲೆ ನಾವು ಯಾವ ಥರ ವಾರ್ಡ್ ಸಮಿತಿ ರಚನೆ ಮಾಡೋಕೆ ನಮ್ಮ ಕೈಲಿಂತ್ರ ಏನು ಮಾಡೋಕ್ಕಾಗ್ತೈತಿ ಅದನ್ನ ಮಾಡೋಣ ಅಂತೇಳಿ ವಿಚಾರ ಮಾಡಿಕೊಂಡು ಬೆನ್ನತ್ತಿದ್ವಿ.
ನಾನು ಪರ್ಸನಲ್
ಆ ಟೈಮ್ದೊಳಗೆ ಎರಡು ವರ್ಷದಿಂದ ನಾವು ಎಲ್ಲ ಜುನಲ್ಗಳದೊಳಗೆ ಯಾವ್ಯಾವ ಮೇನ್ ಏರಿಯಾ ಇರ್ತೈತಲ್ಲ ಅಲ್ಲಿ ಹೋಗಿ ಗಾರ್ಡನ್ ಕ್ಲೀನ್ ಮಾಡೋದು, ಆಮೇಲೆ ಆರೋಗ್ಯ ತಪಾಸಣೆ ಇಂಥವೆಲ್ಲ ಮಾಡ್ಕೊತ ಬಂದ್ವಿ. ನಮ್ಮ ಕೈಲಿಂದ ರೊಕ್ಕ ಖರ್ಚು ಮಾಡಿ ಇಲ್ಲಿನೂ ಈಗ ಸ್ಟಾರ್ಟಿಂಗ್ ಮಾಡಿದ್ ನಾವಿಲ್ಲಿ ತಮ್ಗೆಲ್ಲರಿಗೂ ಗೊತ್ತಿರಬೇಕು.
ಇಲ್ಲಿ ಆಗೈತಿ, ಇಲ್ಲಿ ಒಂಥರ ಆಗೈತಿ, ಇಲ್ಲಿ ಆಗೈತಿ
ಆ ಟೈಮ್ದೊಳಗೆ ಇದನ್ನ ವರ್ಕ್ ನಡೆಸಿದ್ರು.
ಸ್ವಚ್ಛತಾ ಕಾರ್ಯಕ್ರಮ ಮತ್ತು.
ಅವಾಗ ನಮ್ಮ ಇಂಜಿನಿಯರ್ ಸಾಹೇಬರು ಇಲ್ಲಿ ನೀರು ಬಂದು ನಿಂದಿರ್ತೈತಿ, ಅದನ್ನ ನಿಂತು ಕ್ಲೀನ್ ಮಾಡ್ರಿ ಅಂತೇಳಿ ಅವತ್ತಿನಿಂದ ನಮ್ದು ದೊಡ್ಡ ಇದು ರೀ, ಅದು ಅಚೀವ್ಮೆಂಟ್ ನಮ್ದು ವಾರ್ಡ್ ಸಮಿತಿ ಭಾಗದ್ದು. ಅವತ್ತಿನಿಂದ ನಾವು ಧೈರ್ಯ ಮಾಡಿ ಎಲ್ಲರಿಗೂ ಏನು ಹೇಳಬೇಕು ಹೆಂಗೆ ಹೇಳ್ಬೇಕು ಅನ್ನೋದು ಧೈರ್ಯ ಮಾಡ್ಕೊಂಡು ನಾವು ಮುಂದೆ ಬಂದು ಎಲ್ಲರಿಗೂ ಇದು ಮಾಡ ಹೇಳ್ಕೊಡಕತ್ತೀವಿ. ಈಗ ಎರಡು ವರ್ಷದಿಂದ ಅಪ್ಲಿಕೇಶನ್ ಏನು ಕರೆದಿದ್ರಲ್ಲ ಅವನ್ನ ಇದು ಮಾಡ್ಕೊ ಮಠಕ್ಕೆ ಹಾಕಿ ಮತ್ತೆ ಎರಡನೇ ಸಲ ಕರೆದ್ರು. ಎರಡನೇ ಸಲ ಕರೆದಾಗೂ ನಾವು ಹಾಕಿದ್ವಿ. ಟೋಟಲ್ ಒಂದು ಸಾವಿರದ ಎಂಬತ್ತ್ಮೂರು ಅಪ್ಲಿಕೇಶನ್ ಬಂದವು. ಅದ್ರ ಮೇಲೆ ನಮ್ಗೆ ವಾರ್ಡ್ ಸಮಿತಿ ರಚನೆ ಮಾಡಿ ಅಂತೇಳಿ ಒಂದು ವರ್ಷದಿಂದ ಟೋಟಲ್ ಅವ್ರು ಬೆನ್ನು ಹತ್ತಿ ಬಿಟ್ಟೇವೆ ಇವರಿಗೆ. ಎರಡು ವರ್ಷದಿಂದ ಅಪ್ಲಿಕೇಶನ್ ಹಾಕಿದ ಮೇಲೆ ಒಂದು ಒಂದೂವರೆ ವರ್ಷ ಒಂದೂವರೆ ವರ್ಷದಿಂದ ನಾವು ನಮ್ಗೆ ವಾರ್ಡ್ ಸಮಿತಿ ರಚನೆ ಮಾಡ್ರಿ. ಈಗ ಆಲ್ರೆಡಿ ಮಂಗಳೂರೊಳಗೆ ಬೆಂಗಳೂರೊಳಗೆಲ್ಲ ವಾರ್ಡ್ ಸಮಿತಿ ರಚನೆ ಮಾಡ್ರ. ಮಂಗಳೂರೊಳಗೆ ಐದು ಮಂದಿ ಇದ್ರೂ ರಚನೆ ಮಾಡ್ರಿ ವಾರ್ಡ್ ಸಮಿತಿ ಬಳಗನ. ನಮ್ಮ ಹುಬ್ಳಿ ಒಳಗನ ಮುದ್ದಾಮಾಗಿ ಮಾಡಬಾರ್ದು ಅನ್ನೋ ಉದ್ದೇಶನೋ ಅಥವಾ ಬೇರೆ ಏನೋ ಕಾರಣತೆ ಗೊತ್ತಿಲ್ಲ ನಮಗೆ, ನಮ್ಮನ್ನು ಮಾತ್ರ ಕಾಡ್ಸಾಕತ್ತಾರ. ಇದರ ಜೊತೆಗೆ ನಮ್ಮ ಹಳೇ ಇವರಿದ್ರು, ಯಾರು, ಗೋಪಾಲಕೃಷ್ಣ ಕಮಿಷನರ್, ಹಳೆ ಕಮಿಷನರ್ ಗೋಪಾಲಕೃಷ್ಣ ಅವರಿದ್ದರು. ಅವ್ರು ನಮಗೆ ಆಶ್ವಾಸನೆ ಕೊಟ್ಟಿದ್ರು ಗೋಪಾಲಕೃಷ್ಣ. ಆಮೇಲೆ ನಮ್ಮ ಹಿರೇಶ್ ಅಂಚಿಟಿಗೇರಿ ಮೇಯರ್ ಆಗಿದ್ದರು, ಅವ್ರು ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ರು, ಇಲ್ಲ ಮಾದರಿ ವಾರ್ಡ್ ಕಮಿಟಿ ಮಾಡೋನು, ಹಾಂ ಹಾಂ ಮಾದರಿ ವಾರ್ಡ್ ಕಮಿಟಿ ಮಾಡೋಣ ಅಂತೇಳಿ ಅಂದರು.
ಈ ಬೀಳ ಅಪ್ರೂವಲ್ ಮಾಡ್ಯಾರ ಅವ್ರು.
ಅಂದಮೇಲೆ ಮಾಡ್ಬೋದು ನಮ್ಮವರು ಅಂತೇಳಿ ವಿಚಾರ ಮಾಡಿಕೊಂಡು ನಾವು ಹಂಗೆ ಮುಂದುವರೆದೇವ್ರ ಜೊತೆ. ಏನು ಮಾಡಿಬಿಟ್ರು ಕಡೆ ಲಾಸ್ಟಿಗೆ ತಂದು, ಇದು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ರೀ ಕಮಿಷ್ನರ್ನೇ ಮಾಡ್ಬೇಕಿದ್ನ. ಇದಕ್ಕೆ ಬೇರೆ ಕಾರ್ಪೊರೇಟ್ರು ಯಾವ M L A M P ಇವ್ರು ಯಾರು ಬೇಕಾಗಿಲ್ಲ. ಇದಕ್ಕೆ ಅಥಾರಿಟಿ ಇರೋದು ಕಮಿಷ್ನರ್ ಅವರೇ ನಿಂತು ಇದು ವಾರ್ಡ್ ಕಮಿಟಿ ರಚನೆ ಮಾಡ್ಬೇಕು. ಅವ್ರು ಏನು ಮಾಡಿದರು, ಗೋಪಾಲಕೃಷ್ಣ ಅವರು ಆ ಟೈಮ್ದೊಳಗೆ ಜಿ ಬಿ ಒಳಗೆ ಹಾಕಿಬಿಟ್ರಿ ಇದನ್ನ. ಅಂದ್ರೆ ಇಲ್ಲ ನಾವು ಮಾಡ್ತೀವಿ, ನಾವು ಹೋಗಿ ನಿಂದ್ರಕೊಂಡು ನೀವು ಯಾಕೆ ಬರ್ತೀರಿ, ನಾವು ಮಾಡ್ತೀವಿ ಅಂದ್ರೆ ನಮ್ಗೆ ನಾವು ಹೋದರೆ ನಮ್ನ ಯಾವ ಥರ ನೋಡಕತ್ತಾರ ಅಂದ್ರೆ ಇವತ್ತಿನವರೆಗೂ ನಮ್ನ ಯಾವ ಥರ ನೋಡಕತ್ತಾರ ಅಂತಂದ್ರೆ ನಾವು ಹುಚ್ಚಿರದೇವಿ. ಇಲ್ಲಿ ನಮ್ಮ ವಾರ್ಡ್ ಕಮಿಟಿ ಒಳಗೆ ಚಲೋ ಚಲೋ ಹಾಂ ಹಾಂ ಎಸ್ ಸರ್, ಹಾಂ ಚಲೋ ಚಲೋ ಕ್ವಾಲಿಫೈಡ್ ಪರ್ಸನ್ಸ್ ಅದ.
ಬ್ರೀಫಾಗಿ ಹೋಗ್ಬೇಕು. ಅದು ಕೊನೆಗೆ ಅವ್ರು ಅಪ್ರೂವಲ್ ತೊಗೊಂಡೋಗ್ಯಾರ.
ಹ್ಞೂ
ಜಿ ಬಿ ಒಳಗೆ ಅಪ್ರೂವಲ್ ಮಾಡ್ಸ್ಯಾರ ಅವ್ರು, ಅದನ್ನ ಹೇಳ್ಬೇಕು.
ಹಾಂ ಅದನ್ನೇ ಹೇಳ್ತೀನಿ ಸರ್. ಚಲೋ ಚಲೋ ಕ್ವಾಲಿಫೈಡ್ ಪರ್ಸನ್ಸ್ ಅದಾರೆ. ಅದನ್ನು ನೋಡಾದ್ರೂ ಮನಸ್ಸು ಬದಲಿ ಮಾಡಿ ಮಾಡ್ಬೋದಿತ್ತು. ಅವ್ರದ್ದು ವಿಚಾರ ಏನೈತೋ ನಮಗೆ ತಿಳಿವಲ್ದು. ಆದ್ದರಿಂದ ಒತ್ತಾಯ ಮಾಡಿದ ಮೇಲೆ ಒಂದು ಜಿ ಬಿ ಒಳಗೆ ಹಾಕಿದರು ಧಾರವಾಡದೊಳಗೆ. ಆ ಜಿ ಬಿ ಒಳಗೆ ಅಪ್ರೂವಲ್ ಕೊಟ್ಟರು. ಅಪ್ರೂವಲ್ ಕೊಟ್ಟಿದ ಮೇಲೆ ಮತ್ತೆ ಹೊಳ್ಳಿ ಆ ಕಮ್ಮಿ ಗೋಪಾಲಕೃಷ್ಣ ಅವರು ಹೋಗ್ಬಿಟ್ರು, ಟ್ರಾನ್ಸ್ಫರ್ ಆಗಿಬಿಡ್ತು. ಟ್ರಾನ್ಸ್ಫರ್ ಆಗಿದ್ಮೇಲೆ ನಮ್ಮ ಉಳ್ಳಾಗಡ್ಡಿಯವ್ರು ಬಂದರು. ಉಳ್ಳಾಗಡ್ಡಿಯವ್ರು ಬಂದಿದ ಮೇಲೆ ಅವ್ರು ನಮ್ಮನ್ನ ಚಲೋ ಆಟ ಆಡ್ಸಾಕತ್ರು. ಯಾವ ಥರ ಅಂತಂದ್ರೆ ನಾವು ಹೋಗಿದ ಕೂಡಲೇ ಇಲ್ಲ ನಿಮ್ಗೆ ಎರಡು ದಿವ್ಸ ಬಿಟ್ಟು ಹೇಳ್ತೀವಿ, ಮೂರು ದಿವ್ಸ ಬಿಟ್ಟು ಹೇಳ್ತೀವಿ, ಐದು ದಿವ್ಸ ಬಿಟ್ಟು ಹೇಳ್ತೀವಿ ಅಂತ ಹೇಳ್ಕೊಂತ ಬಂದರು. ಕಡೆ ಲಾಸ್ಟಿಗೆ ನಾವು ಒತ್ತಾಯ ಮಾಡಿ ಮಾಡಿ ಹೇಳಾಕತ್ತಿದ ಮೇಲೆ ಅವರಿಗೆ ಒಂದು ಸ್ವಲ್ಪ ಇರ್ಸು ಮುರ್ಸು ಆಗಕತ್ತೇನೋ. ಅವಾಗ ಡಿ ಎಮ್ ಎಗೆ ಹೇಳೀನಿ, ಡಿ ಎಮ್ ಎಗೆ ಲೆಟ್ರ್ ಕಳಿಸಿ. ಡಿ ಎಮ್ ಎ ಲೆಟ್ರ್ ಕಳಿಸಿದ್ರೆ ಏಳು ತಿಂಗಳ ಟೈಮ್ ತೊಗೊಂಡ್ರಿ. ಒಂದು ಡಿ ಎಮ್ ಎ ಲೆಟ್ರ್ ಮಾಡಿ ಕಳಿಸಿ ರಿಟರ್ನ್ ಅಲ್ಲಿಂದ ರಿಟರ್ನ್ ಬರ್ಬೇಕಂತಂದ್ರೆ ನಮಗೆ ಏಳು ತಿಂಗಳ ಟೈಮ್ ಹೊತ್ತು. ಅವ್ರೇನು ಹೋಗಿ ತರಲಿಲ್ಲ. ನಮ್ಮ ಬಳಗದ್ಲಿಂತ್ರ ಹುಬ್ಬಳ್ಳಿ ನಾಗರಿಕರ ವಾರ್ಡ್ ಸಮಿತಿ ಬಳಗ ಅಂತ ಏನು ಮಾಡ್ಕೊಂಡ್ವಲ್ಲ, ಆ ಬಳಗದ್ಲಿಂತ್ರ ಕೈಯಿಂದ ರೊಕ್ಕ ಖರ್ಚು ಮಾಡಿಕೊಂಡು ಬೆಂಗಳೂರಿಗೆ ಮೂರು ಸಲ ಹೋಗಿ ಬಂದಾಗ ಡಿ ಎಮ್ ಎಲ್ಲಿಂತ್ರ ಅವಾಗ ಲೆಟ್ರ್ ಬಂತ್ರಿ. ನಾವು ತೊಗೊಂಡು ಬಂದ್ವಿ. ಕಾರ್ಪೊರೇಷನ್ದವ್ರು ನಮಗೇನು ಹೆಲ್ಪ್ ಮಾಡಲಿಲ್ಲ. ಅದನ್ನ ತಂದಿದ ಮೇಲೆ ಇನ್ನೂ ಬಂದಿಲ್ಲ ನಮಗೆ, ಇನ್ನೂ ಬಂದಿಲ್ಲ ಅಂತೇಳಿ ಮೊನ್ನೆವರೆಗೂ ಹೊತ್ಕೊಂತ ಬಂದ್ರು. ಮೊನ್ನೆ ಅಂದ್ರೆ ಸೋಮವಾರದ ಮಟನು ಬಂದಿಲ್ಲ ಅಂದಮೇಲೆ ನಾವು ನಮ್ಮ ಕಡೆ ಇದ್ದಿದ್ದು ತೋರಿಸಿದ್ವಿ, ನೋಡ್ರಿ ಇದು ಡಿ ಎಮ್ ಎಲ್ ಬಂದಿದ್ದು ಹೌದಲ್ಲ ಲೆಟ್ರು, ನಿಮಗೆ ಬಂದಿದ್ದಲ್ಲ ಹೌದನಲ್ಲ ಅಂತೇಳಿ ತೋರಿಸಿದಾಗ ಹೌದು ಅದರ ಪಾಯಿಂಟ್ಸ್ ಏನಾಯ್ತು ಓದಿದ್ರೆ ನೀವು ಅಂತ ನಮ್ಗೆ ಉಲ್ಟಾ ಕೇಳ್ತಾರೆ ಅವ್ರು. ಅಂದ್ರೆ ಮಾಡೋ ವಿಚಾರ ಇಲ್ಲ ಅವ್ರಿಗೆ, ಓಡ್ಸುನು ಇವರಿಗೆ ದಣಸುನು. ಅದನ್ನು ಅದಕ್ಕೆ ಸಿಟ್ಟು ಬಂದು ನಾವೇನು ಮಾಡಿದ್ವಿ, ಸೋಮವಾರ ದಿವಸ ನಾವು ಏನು ಮಾಡಿದ್ವಿ ಅವತ್ತಿನ ದಿವಸ ಏನು ಮಾಡಿದ್ವಿ ನಾವು, ಇಲ್ಲ ನಾವು ಈ ಥರ ನಾವು ಅವ್ರು ಕೇಳ್ಕೊಂತ ಹೋದ್ರೆ ನಮ್ಮನ್ನು ನಾಯಿ ಹಂಗೆ ಮಾಡ್ತಾರೆ, ಅದಕ್ಕೆ ಬೇಡ ನಾವು ಸತ್ಯಾಗ್ರಹ ಮಾಡೋಣ ಅಂತೇಳಿ ವಿಚಾರ ಮಾಡಿದ್ವಿ. ಅದೇ ಟೈಮ್ದೊಳಗೆ ನಮ್ಮ ಬೆಳವಟಿಗೆ ಸರ್, ನೀವು ಸತ್ಯಾಗ್ರಹ ಮಾಡ್ತಿರಲ್ಲ, ನಾ ಮೌನ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ಅವ್ರದ್ದೊಂದು ದೊಡ್ಡ ನಿಲುವು ತೊಗೊಂಡ್ರು, ಮೌನ ಸತ್ಯಾಗ್ರಹ. ಈಗ ಅವ್ರು ಎಲ್ಲಿ ಮಟ್ಟ ಸತ್ಯಾಗ್ರಹ ಮಾಡೋರು ಅಂತಂದ್ರೆ ನಮ್ಮ ವಾರ್ಡ್ ಸಮಿತಿ ರಚನೆ ಆಗೋ ಮಟ್ಟ ನಾವು ಸತ್ಯಾಗ್ರಹ ಮಾಡೋ ವಿಚಾರ ಇಟ್ಕೊಂಡು ಕುಂತಾರ.
ಮೌನ ಧರಣಿ.
ಮೌನ ಧರಣಿ ಮಾಡೋಕೆ ಇಚ್ಛೆ ಐತೆ ಅವ್ರದ್ದು, ನಾವು ಆಗೋ ಮಟ್ಟನು ಅದಕ್ಕೆ ನಾವು ಸಾಥ್ ಕೊಡೋನು. ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ, ಇದು ಒಂದು ಸಾವಿರದ ಎಂಬತ್ತು ಮೂ ಅರವತ್ತ್ಮೂರು ಅಪ್ಲಿಕೇಶನ್ ಬಂದಿದ್ದನ್ನು ಇದ್ರೂ ಇನ್ನೂ ಅಪ್ಲಿಕೇಶನ್ ಬೇಕು, ಅಪ್ಲಿಕೇಶನ್ ಹಾಕಬೇಕು ಹಾಕಿಸ್ಬೇಕು ಅಂತ ಹೇಳಕತ್ತಿದ್ರು.
ಅವ್ರಿಗೆ ಅದೇನು ಗೊತ್ತಾಗಲ್ಲ ಅದು.
ಅದಕ್ಕೆ ಈಗ ನಾವೇನು ವಿಚಾರ ಮಾಡಿದ್ವಿ, ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲಿ ಜನ ಇರ್ತಾರಲ್ಲ ಅಲ್ಲಿ ಹೋಗಿ ಕುಂತು ಅವ್ರ ಜೊತೆ ಮಾತಾಡಿ ಅಪ್ಲಿಕೇಶನ್ ಹಾಕ್ರಿ ಅಂತೇಳಿ ತಮಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಆ ರಿಕ್ವೆಸ್ಟ್ ಮಾಡ್ಕೊಂಡು ವಿಚಾರ ಮಾಡಿಕೊಂಡು ನಾವು ಇದನ್ನ ಚಾಲೂ ಮಾಡೀವಿ ಇವತ್ತಿನಿಂದ. ದಯವಿಟ್ಟು ತಾವೆಲ್ಲರೂ ಅಪ್ಲಿಕೇಶನ್ ಹಾಕ್ಬೇಕು. ಇದು ನೋಡ್ರಿ, ಜನರಲ್ ಕ್ಯಾಟಗರಿ ಮೂರು, ಎಸ್ ಸಿ ಎಸ್ ಟಿ ಎರಡು, ಆಮೇಲೆ ಸಂಘ ಸಂಸ್ಥೆಗಳದ್ದು ಎರಡು, ಮಹಿಳೆ ಎರಡು, ಮೂರು ಐತಲ್ರಿ ಮಹಿಳೆ, ಸಾರಿ ಮಹಿಳೆ ಮೂರು ಐತ್ರಿ.
ಟೋಟಲ್ ಹತ್ತು.
ಮುಖ್ಯವಾಗಿ ನೀವು ಮಹಿಳೆಯರು ಮೂರು ಅಪ್ಲಿಕೇಶನ್ ಅದಾವು, ನೀವು ಹಾಕ್ಬೋದು. ಒಂದು ವಾರ್ಡಿಗೆ ಒಂದು ವಾರ್ಡಿಗೆ ಮೂರು ಮಹಿಳೆ, ಎರಡು ಜನರಲ್ ಕ್ಯಾಟಗರಿ, ಎರಡು ಎಸ್ ಸಿ ಎಸ್ ಟಿ, ಆಮೇಲೆ ಹೌಸಿಂಗ್ ವೆಲ್ಫೇರ್ ಸೊಸೈ ಇದ್ರದ್ದು ಎರಡು, ಟೋಟಲ್ ಹತ್ತು ಅಪ್ಲಿಕೇಶನ್.
ಏನ್ ನೋಡ್ಬೇಕು, ಇನ್ನೂ ಬಂದಿಲ್ಲ ಕೈಗೆ. ಹಾಕೋದೇ ಮತ್ತು ಎಲ್ಲ
ತಾವೆಲ್ಲರೂ ದಯವಿಟ್ಟು ಇವತ್ತೇನು ನಮ್ಮ ಮಾತು ಕೇಳಿರಲ್ಲ, ಕೇಳಿದ್ಮೇಲೆ ನೀವು ಹಾಕ್ರಿ, ನಿಮ್ಮ ಆಜು ಬಾಜು ಇದ್ದವ್ರಿಗೂ ಪ್ಲೀಸ್ ದಯವಿಟ್ಟು ನಾವು ಮನವಿ ಮಾಡ್ಕೊತೀವಿ,
ಪೇಪರ್ ಓದಿದ್ದೆ ಪೇಪರ್ ಓದಿ ಕೊಟ್ರೆ ಈಗ
ನಾವು ನಿಮಗೆಲ್ಲ ಮನವಿ ಮಾಡ್ಕೊತೀವಿ, ದಯವಿಟ್ಟು ಅಪ್ಲಿಕೇಶನ್ ಹಾಕ್ರಿ.
ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್.
ಅಲ್ಲ ಆಧಾರ್ ಕಾರ್ಡ್ ಅದು ಆಮೇಲೆ ಅವರ ನೋಟಿ ನೋಟಿಫಿಕೇಶನ್ ಅಂತೂ ಇಶ್ಯೂ ಮಾಡ್ಯಾರ ಕಾರ್ಪೊರೇಷನ್ ಹತ್ರ. ನಿಮಗೆ ಹೆಚ್ಚು ಕಮ್ಮಿ ತಿಳಿಲಿಲ್ಲ ಅಂದ್ರೆ ಈ ಕಾಲನಿ ಒಳಗಿರೋರು ನಮ್ಮ ಅಣ್ಣಿಗೇರಿ ಸರ್ ಕೇಳ್ಬೋದು, ಆಮೇಲೆ ನಮ್ಮ ಮಲ್ಲಪ್ಪ ಅವ್ರು ಕೇಳ್ಬೋದು, ಆಮೇಲೆ ನಮ್ಮ ಅಂಬೇಕರ್, ನಮ್ಮ ಚನ್ಶೆಟ್ಟಿ ಅವ್ರು ಅದಾರೆ, ತಮಗೆ ಪರಿಚಯದವ್ರು ಅದಾರ ಇಲ್ಲಿ, ಅವ್ರನ್ನ ಕೇಳ್ಕೊಬೋದು. ಅವ್ರು ತುಂಬಿ ಕೊಡ್ತಾರೆ ನಿಮ್ಗೆ ಫಾರ್ಮ್ ಬೇಕಂದ್ರೆ. ಅದ್ರ ಜೊತೆ ಡಾಕ್ಯುಮೆಂಟ್ ಅವ್ರು ಏನು ಹೇಳ್ತಾರೆ ಆ ಡಾಕ್ಯುಮೆಂಟ್ ಒಂದು ಸ್ವಲ್ಪ ಕೊಟ್ಟು ಬಿಟ್ರೆ ಅಂದ್ರೆ ಲಘು ಲಘು ಮಾಡಿ ಮುಗಿಸ್ಬಿಡೋಣಂತ. ಯಾಕಂದ್ರೆ ಮುಂದಿನ ದಿನಮಾನದೊಳಗೆ ಎಂ ಪಿ ಎಲೆಕ್ಷನ್ ಬರಾಕತ್ತೈತಿ. ಎಂ ಪಿ ಎಲೆಕ್ಷನ್ ಬಂತಂದ್ರೆ ಇದು ವಾರ್ಡ್ ಸಮಿತಿಯಿಂದ ನೆಲಸಮ ಮಾಡಿಬಿಡ್ತಾರೆ ರೀ. ನಾವು ಅಕಸ್ಮಾತ್ ಇಷ್ಟು ದಿವಸ ಶ್ರಮ ಪಟ್ಟಿದ್ದು ಸಾರ್ಥಕ ಆಗ್ಬೇಕಂತಂದ್ರೆ ನೀವೆಲ್ಲರೂ ಕೈಗೂಡಿಸಿದ್ರೆ ಆಗ್ತೈತಿ. ಇಲ್ಲಾಂದ್ರೆ ಮತ್ತು ನಾವು ಎಲ್ಲಿದ್ದೀವಿ ಅಂದ್ರೆ ಅಲ್ಲೇ ಇದ್ವಿ. ಈ ವಾರ್ಡ್ ಸಮಿತಿ ಆಗೋದ್ರಿಂತ ಲಾಭ ಏನು ಅಂತಂದ್ರೆ, ಅವತ್ತಿನ ದಿವಸ ನಾವು ಇಲ್ಲಿ ಫಸ್ಟ್ ದಿವಸ ಇದು ಮಾಡಕ್ ಬಂದಾಗ, ಸ್ವಚ್ಛತೆ ಕಾರ್ಯಕ್ರಮ ಬಂದಾಗ ನಮ್ಮ ಅಣ್ಣಿಗೇರಿ ಸರು ಮತ್ತು ಆಮೇಲೆ ನಮ್ಮ ಇವರು ಯಾರು ಡ್ಯೂಟಿ ಅವರು ಅವರೆಲ್ಲರೂ ನಮ್ಮ ಫಂಕ್ಷನ್ಗೆ ಬಂದಿದ್ರು, ಫಸ್ಟ್ ಟೈಮ್ ಬಂದಿದ್ರು ಅವರು. ಅವಾಗ ಇಲ್ಲಿ ನೀರು ಬಂದು ನಿಂದಿರ್ ನಿಂದ್ರಂಥ ಪೊಸಿಷನ್ ಇತ್ತು. ತಮ್ಗೇನು ಗೊತ್ತೈತಿಲ್ಲ, ನೋಡ್ರಿಲ್ಲ, ಗೊತ್ತಿಲ್ಲ. ಮಳೆ ಗಿಳಿ ಬಂತಂದ್ರೆ ಇಲ್ಲಿ ಪೂರ್ತಿ ನೀರು ನಿಂದ್ರಂಗಿತ್ತು. ಅದಕ್ಕೆ ಒತ್ತು ಕೊಟ್ಟು ನಮ್ಮ ಅಣ್ಣಿಗೇರಿ ಅವರತ್ತು, ಆಮೇಲೆ ನಮ್ಮ ಇವರು
ಡ್ಯೂಟಿ ಕಾಲನಿ ಉಳ್ದಾರ ಇದ್ರು.
ಡ್ಯೂಟಿ ಅವರು ಇವರೆಲ್ಲರೂ ಕೂಡಿ ಹಾಂ ಉಳಿದವ್ರು ಇದ್ರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇದ್ರು.
ಎಲ್ಲ ಬಡಾವಣೆಯ ಸಂಘದ ಪದಾಧಿಕಾರಿಗಳು.
ಅವರೆಲ್ಲರೂ ಒತ್ತು ಕೊಟ್ಟು ಹೇಳಿದ ಮೇಲೆ ಪೈಪ್ ಹಾಕಿದ್ರು. ಇಂಥ ಕಾರ್ಪೊರೇಷನ್ ಇಂಜಿನಿಯರ್ಸ್ ಅದಾರೆ, ಪರಿಜ್ಞಾನ ಇರ್ಲಾರ್ದಂಥವ್ರು ಅದಾರೆ. ನೀವೇನು ತಿಳ್ಕೊಡ್ರಿ, ಏನು ಗೊತ್ತಿಲ್ಲ, ಒಟ್ಟು ಮಾಡಬೇಕು ಮಾಡಬೇಕು ಮಾಡಿದ ಅದು ನಮ್ಮ ಹಿರಿಯರು ಒಂದು ಶಾಸ್ತ್ರ ಹೇಳ್ತಾರೆ, ಮಾಡಿದೇನೋ ಹೊಲೆ ಅಂದ್ರೆ ಮಾಡಿದ್ನಲ್ರಿ ದೇವ್ರ ಅಂತೇಳಿ. ಅಂದ್ರೆ ಕಾಡುದೇವ್ರ ಕಾಟ ಕಳೀನ ಅಂತೇಳಿ ವಿಚಾರ ಮಾಡಿ ಕಾಟಾಚಾರಕ್ಕೆ ಕೆಲಸ ಮಾಡಿ ಹೋಗ್ತಾರೆ. ಅವನ್ನೆಲ್ಲ ನಾವು ತಪ್ಪಿಸ್ಬೇಕಂತಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಅಪ್ಲಿಕೇಶನ್ ಹಾಕಿದ್ರೆ ಈ ಥರ ಮಾಡ್ಬೇಕಂತ ನಾವು ಸಜೆಷನ್ ಕೊಟ್ರೆ ಅದೇ ಥರ ಮಾಡ್ಬೇಕಾಗ್ತೈತೆ ಅವರು. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಆಮೇಲೆ ಇನ್ನೂ ಅನೇಕ ವಿಚಾರಗಳನ್ನು ಅಲ್ಲಿ ಪ್ರಸ್ತಾವನೆ ಮಾಡ್ಬೋದು. ತಿಂಗಳಿಗೊಂದು ಮೀಟಿಂಗ್ ಇರ್ತೈತಿ, ಅದರ ಅಧ್ಯಕ್ಷ ಕಾರ್ಪೊರೇಟರ್ ಇರ್ತಾರೋ, ಆಮೇಲೆ ಕಾರ್ಯದರ್ಶಿ ಕಾರ್ಪೊರೇಷನ್ ಒಬ್ಬರ ಅಧಿಕಾರಿಗಳು ಇರ್ತಾರೋ. ನಾವು ಚರ್ಚೆ ಏನು ಮಾಡಿರ್ತೇವಲ್ಲ, ನಾವು ಚರ್ಚೆ ಮಾಡಿರ್ತಕ್ಕಂಥದ್ದನ್ನೆಲ್ಲ ನೋಟ್ ಮಾಡಿಕೊಂಡು ಅದನ್ನ ವೆಬ್ಸೈಟ್ದೊಳಗೆ ಹಾಕ್ಬೇಕ್ರಿ ಅವರು. ಆ ಥರ ಸಿಸ್ಟಮ್ ಆಗ್ತೈತಿ. ಆ ವೆಬ್ಸೈಟ್ದೊಳಗೆ ಹಾಕಿದ್ಮೇಲೆ ಅದನ್ನ ಕರೆಕ್ಟಾಗಿ ಮಾಡಲಿಲ್ಲ ಅಂದ್ರೆ ಯಾಕೆ ಮಾಡಿಲ್ಲ ಅಂತೇಳಿ ಅಧಿಕಾರಿನೂ ಕೇಳ್ಬೋದು. ಪ್ಲಸ್ ಅವ್ರು ಅವ್ರ ಮೇಲೆ ಹೈಯರ್ ಆಫೀಸರ್ಸ್ ಯಾರು ಇರ್ತಾರಲ್ಲ ಅವ್ರನ್ನೂ ಕರೆದಿದ್ ಈ ಥರ ಮಾಡಿಲ್ಲ ಯಾಕಂತ ಅವ್ರು ಕ್ವಶನ್ ಮಾಡ್ಬೋದು. ಅದು ಮುಂದಿನ ದಿನಮಾನದೊಳಗೆ ನಾವು ಒತ್ತು ಕೊಟ್ಟ ಕೆಲಸ ಮಾಡಿಸ್ಬೋದು. ಹಿಂಗೆಲ್ಲ ಆಪ್ಷನ್ಸ್ ಐತಿ. ತಾವೆಲ್ಲರೂ ದಯವಿಟ್ಟು ಅಪ್ಲಿಕೇಶನ್ ಹಾಕಬೇಕು. ಇಷ್ಟೇ ನಾನು ಹೇಳೋದು. ನಮಸ್ಕಾರ.